ನಿಮಗೆ ಸ್ಟಾರ್ಟಿಂಗ್ ಮಾಡೆಲ್ ಬಂದ್ಬಿಟ್ಟು ನಿಮಗೆ 6 kgs ಬರುತ್ತೆ ಸರ್. ನೀರನ್ನ ಆಡ್ ಮಾಡ್ತಾ ಇದೀವಿ. ಇದರಲ್ಲೂ ನಿಮಗೆ 1ರಿಂದ 1.5 ಬಕೆಟ್ ನೀರು ಹಿಡಿಯುತ್ತೆ ಸರ್. ರನ್ನಿಂಗ್ ಆಗ್ತಾ ಇದೆ ಮಿಷಿನು. ಸೊ ಈಗ ನಾನು ಸೋಪಿನ ಪುಡಿನ ಆಡ್ ಮಾಡ್ತೀನಿ ಸರ್. ಈ ಶರ್ಟು ಯಾವ ಥರ ಗಲೀಜಿದೆ ಅಂತ. ಸೊ ನಿಮಗೆ ಒಂದು 5 to 10 ಮಿನಿಟ್ಸಲ್ಲಿ 100% ಆಗಿ ಕ್ಲೀನ್ ಆಗಿಬಿಡುತ್ತೆ ಸರ್. ಈ ಬರೀ ಬಟ್ಟೆನೇ ಅಲ್ಲ ಸರ್, ನೀವು ಇದರಲ್ಲಿ ಶೂಸು, ಮ್ಯಾಟ್ಸು ಎಲ್ಲ ಕೂಡ ನೀವು ಇದರಲ್ಲಿ ಹಾಕಿ ವಾಶ್ ಮಾಡ್ಕೊಬೋದು ಸರ್. ಕೈ ಹಾಕಿದ್ರೂ ಕೂಡ ನಿಮಗೆ ಶಾಕ್ ಏನು ಹೊಡೆಯೋದು ಏನಿರಲ್ಲ ಸರ್. ವ್ಯಾರಂಟಿ ಕಾರ್ಡಲ್ಲಿ ನಿಮಗೆ 10 ವರ್ಷ ವಾರಂಟಿ ಸೀಲು ಕೂಡ ಇರುತ್ತೆ. ಸೊ ಇವಾಗ ಮಿಷಿನ್ ಆಫ್ ಆಗ್ಬೇಕಾದ್ರೆ ನಿಮಗೆ ಬಜರ್ ಸೌಂಡ್ ಬರ್ತಾ ಇದೆ ಸರ್. ನಾನು ವೈಟ್ ಶರ್ಟ್ ಹಾಕಿದ್ದೆ ಸರ್, ತೋರಿಸಿದೆ ಎಷ್ಟು ಗಲೀಜಿತ್ತು ಅಂತ.
ಬೆರ್ಗದ್ರ ಮಮ್ಮಿ.
ಕೇವಲ ಕೇವಲ 3499 ರೂಪಾಯಿಗೆ ಸಿಗುತ್ತೆ. ನಮಸ್ತೆ ವೀಕ್ಷಕರೇ, ನನ್ನ ಹೆಸರು ಸಭಾ. ನಾನು ಇವತ್ತು ಸನಾ ಇಂಡಸ್ಟ್ರೀಸ್ ರಿಮ್ಶಾ ಕಂಪ್ನಿ ತುಮಕೂರು ಆಫೀಸಲ್ಲಿ ಇದ್ದೀನಿ. ಸೊ ನಿಮಗೆ ಆಲ್ರೆಡಿ ಗೊತ್ತೇ ಇದೆ ಸರ್, ಕರ್ನಾಟಕದ ಏಕೈಕ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಅಂದರೆ ನಿಮಗೆ ರಿಮ್ಶಾ ಕಂಪ್ನಿ ಬರುತ್ತೆ. ಈ ಒಂದು ರಿಮ್ಶಾ ವಾಷಿಂಗ್ ಮಿಷಿನ ಯಾವ ಥರ ಯೂಸ್ ಮಾಡಬೇಕು, ಯಾವ ಥರ ಮಾಡೆಲ್ಸ್ ಇದೆ, ಎಷ್ಟೆಷ್ಟು ಕೆಜಿ ಇದೆ, ಎಲ್ಲ ನಿಮಗೆ ಈ ಡೆಮೋಸ್ಟ್ರೇಷನಲ್ಲಿ ತೋರಿಸ್ಕೊಡ್ತೀನಿ. ಸೊ ನೋಡ್ಬೋದು ಸರ್, ಇವಾಗ ಡೆಮೋಸ್ಟ್ರೇಷನಿಗೆಲ್ಲ ರೆಡಿ ಇದೆ. ಸೊ ಇದು 6 kgs ಇದೆ, ಮತ್ತು 10.5 kgs ಇದೆ, ಮತ್ತು 11 kgs, ಮೂರು ಮಾಡಲ್ಸು ಕೂಡ ಇದೆ ಸರ್. ಮೂರು ಮಾಡಲ್ಸಲ್ಲೂ ನಿಮಗೆ ಯಾವ ಥರ ಕ್ಲೀನ್ ಆಗುತ್ತೆ, ಏನು ಪರ್ಫಾರ್ಮೆನ್ಸ್ ಸಿಗುತ್ತೆ ಅಂತ ಎಲ್ಲ ನಿಮಗೆ ಲೈವ್ ಡೆಮೋದಲ್ಲಿ ತೋರಿಸ್ಕೊಡ್ತೀನಿ. ಸೊ ಇದು ನಿಮಗೆ ಸ್ಟಾರ್ಟಿಂಗ್ ಮಾಡೆಲ್ ಬಂದ್ಬಿಟ್ಟು ನಿಮಗೆ 6 kgs ಬರುತ್ತೆ ಸರ್. ಸೊ ಇದು ನಾನು ಅವಾಗಲೇ ಹೇಳಿದೆ, ಸಿಂಗಲ್ PGಸಲ್ಲಿ ಒಬ್ಬರಿದ್ದಾರೆ ಅಂದರೆ ಯೂಸ್ ಮಾಡ್ಕೊಬೋದು. ಸೊ ಇದು ನಿಮಗೆ ಒಂದು ಕ್ಯಾಪ್ ಇರುತ್ತೆ. ಸೊ ಅದೇ ಥರ ನಿಮಗೆ 2 ಮೀಟರ್ ವೈರು ಕೂಡ ಇದರಲ್ಲಿ ಸಿಗುತ್ತೆ ಸರ್. ಸೊ ಇದು ನಾರ್ಮಲ್ ನಿಮಗೆ 5 ಆಮ್ಸ್ ಪ್ಲಗ್ ಇರುತ್ತೆ, ನಾರ್ಮಲ್ ಮನೆ ಕರೆಂಟಿಗೆ ಯೂಸ್ ಆಗುತ್ತೆ. ಇಲ್ಲ ನೀವು UPS ಅಲ್ಲಿ ಯೂಸ್ ಮಾಡ್ತೀರಾ ಅಂದರೆ UPS ಅಲ್ಲೂ ಕೂಡ ನೀವು ರನ್ ಮಾಡ್ಕೊಬೋದು ಸರ್. ಸೊ ಇದು ನೋಡ್ಬೋದು, ಈಸಿ ಟು ಕ್ಯಾರಿ ಇರುತ್ತೆ ಸರ್, ಪೋರ್ಟೇಬಲ್ ಆಗಿರುತ್ತೆ, ಎಲ್ಲಿ ಬೇಕಾದ್ರೂ ಕ್ಯಾರಿ ಮಾಡ್ಬೋದು ನೀವು. ಸೊ ಒಂದು ಸಿಲಿಂಡರ್ ಜಾಗದಲ್ಲಿ ಏನಿರುತ್ತೆ ಅಲ್ಲಿ ನಿಮ್ಮ ರಿಮ್ಶಾ ವಾಷಿಂಗ್ ಮಿಷಿನ್ನ ಇಟ್ಕೊಬೋದು ಸರ್. ಸೊ ಅದೇ ಥರ ನೀವು ಒಳಗಡೆ ನೋಡ್ಬೋದು, ಇಂಪೀರಿಯಲ್ ಇರುತ್ತೆ ಸರ್. ಇಂಪೀರಿಯಲ್ ನಿಮಗೆ 4 ಗೆರೆ ಇರುತ್ತೆ. ಸೊ ಈ ಥರ ನಿಮಗೆ ಇನ್ಲೆಟ್ ಪೈಪು ಕೂಡ ನಾವು ಕೊಟ್ಟಿರ್ತೀವಿ 2 ವಾಷರ್ಸ್ ಜೊತೆ. ಸೊ ನಿಮ್ಮ ಹತ್ರ ಟ್ಯಾಪ್ ಇದೆ ಅಂತ ಹೇಳಿದ್ರೆ ನೀವು ಟ್ಯಾಪಿಗೂ ಕೂಡ ಇದನ್ನ ಓಪನ್ ಮಾಡಿ ಫಿಟ್ ಮಾಡ್ಕೊಬೋದು. ಇಲ್ಲ ನಿಮ್ಮ ಹತ್ರ ಟ್ಯಾಪ್ ಇಲ್ಲ ಅಂತ ಹೇಳಿದ್ರೆ ಬಗೆಟ್ಟು ಮತ್ತು ಬಿಂಗಿಯಿಂದ ಎತ್ತಿ 1ರಿಂದ 1.5 ಬಕೆಟ್ ನೀರು ಕೂಡ ನೀವು ಹಾಕೊಬೋದು ಸರ್. ಸೊ ನೋಡ್ಬೋದು ಸರ್, ಇದು 11 kgs washing machine. ಇದು ಸ್ಕ್ವೇರ್ ಟೈಪಲ್ಲಿ ಬರುತ್ತೆ ನಿಮಗೆ. ಕ್ಯಾಪು ಕೂಡ ನಿಮಗೆ ಸ್ಕ್ವೇರ್ ಟೈಪಲ್ಲಿ ಟ್ರಾನ್ಸ್ಪರೆಂಟ್ ಕ್ಯಾಪಲ್ಲೇ ಸಿಗುತ್ತೆ. ಇದರಲ್ಲೂ ಕೂಡ ನಿಮಗೆ ಇನ್ಲೆಟ್ ಪೈಪ್ ಕೊಟ್ಟಿರ್ತೀವಿ, ಬೇಕಂದ್ರೆ ಟ್ಯಾಪ್ ಕನೆಕ್ಷನ್ ಹಾಕೊಬೋದು, ಇಲ್ಲಾಂದ್ರೆ ಬಕೆಟ್ ಬಿಂಗಿಯಿಂದ ಎತ್ತಿ ಹಾಕೊಬೋದು ಸರ್. ಸೊ ನೋಡಿ ಸರ್, ಇವಾಗ ಇದರಲ್ಲೂ ಕೂಡ ನೀವು ನೀರನ್ನ ಆಡ್ ಮಾಡ್ತಾ ಇದೀವಿ. ಇದರಲ್ಲೂ ನಿಮಗೆ 1ರಿಂದ 1.5 ಬಕೆಟ್ ನೀರು ಹಿಡಿಯುತ್ತೆ ಸರ್. ನೀರು ಹಾಕಿದ ತಕ್ಷಣ ನಾನು ಅವಾಗಲೇ ನಿಮಗೆ ಹೇಳಿದೆ ಟೈಮಿಂಗ್ಸ್ ಇರುತ್ತೆ ಅಂತ. ಇದರಲ್ಲೂ ನಿಮಗೆ 5 ನಿಮಿಷ, 10 ನಿಮಿಷ, 15 ನಿಮಿಷ ಟೈಮಿಂಗ್ ಇರುತ್ತೆ. ಇದರಲ್ಲೂ ಕೂಡ ನೀವು ಒಂದ್ಸತಿ 5 ನಿಮಿಷಕ್ಕೆ ಟೈಮಿಂಗ್ ಇಕ್ಕಿದ್ರೆ ನೀವು ಮತ್ತೆ ರೊಟೇಟ್ ಮಾಡೋಂಗಿಲ್ಲ. ನೋಡ್ಬೋದು ರನ್ನಿಂಗ್ ಆಗ್ತಾ ಇದೆ. ರನ್ನಿಂಗ್ ಟೈಮಲ್ಲೇ ನಾನು ಸೋಪಿನ ಪುಡಿನ ಆ್ಯಡ್ ಮಾಡ್ತಾ ಇದ್ದೀನಿ ಸರ್. ಸರ್ ಮಿಷಿನ್ ರನ್ ಆಗ್ತಾ ಇದೆ. ಸೊ ರನ್ನಿಂಗ್ ಟೈಮಲ್ಲೇ ನೀವು ಇದರಲ್ಲೂ ಕೂಡ ಬಟ್ಟೆನ ಹಾಕ್ಬೋದು. ಸೊ ಇದು ಕೂಡ ನೀವು ಕಾಲರ್ ಪಟ್ಟಿ, ಸ್ಲೀವ್ಸ್ ಏನು ನೀವು ವಾಶ್ ಮಾಡಿ ಹಾಕೋದೇನಿರಲ್ಲ ಸರ್, ಡೈರೆಕ್ಟಾಗಿ ನೀವು ಹಾಕ್ಕೊಬೋದು. ಸೊ ನೋಡಿ ಈ ಶರ್ಟು ಯಾವ ಥರ ಗಲೀಜಿದೆ ಅಂತ. ಸೊ ನಿಮಗೆ ಒಂದು 5 to 10 ಮಿನಿಟ್ಸಲ್ಲಿ 100% ಆಗಿ ಕ್ಲೀನ್ ಆಗಿಬಿಡುತ್ತೆ ಸರ್. 4ರಿಂದ 5 ಜೊತೆ ಇಲ್ಲ 5ರಿಂದ 6 ಜೊತೆ ಬಟ್ಟೆನ ಹಾಕ್ಕೊಬೋದು ಸರ್. ಕ್ಯಾಪ್ನ ಕ್ಲೋಸ್ ಮಾಡ್ಕೊಂಡು ಯೂಸ್ ಮಾಡ್ಕೊಬೋದು.
A few Minutes later.
So ಇದರಲ್ಲೂ ಕೂಡ ನಿಮಗೆ ಆಫ್ ಆಗಬೇಕಾದ್ರೆ ಬೀಪ್ ಸೌಂಡ್ ಬರುತ್ತೆ ಸರ್. 11 kgsಲ್ಲೂ ನಿಮಗೆ ಬೀಪ್ ಸೌಂಡ್ ಇರುತ್ತೆ. ಇದು ಕೂಡ ನಿಮಗೆ ಮಿಷಿನ್ ಆಟೋಮೆಟಿಕ್ಕಾಗಿ ಆಫ್ ಆಗಿಬಿಡುತ್ತೆ ಸರ್. ಸೊ ಇದರಲ್ಲೂ ನೋಡ್ಬೋದು, ನಾನು ರನ್ನಿಂಗ್ ಟೈಮಲ್ಲೇ ನೀವು ಬಟ್ಟೆ ತಗೊಂಡ್ರೂ ಇದರಲ್ಲಿ ಏನು ಶಾಕ್ ಏನು ಹೊಡೆಯಲ್ಲ ಸರ್ ನಿಮಗೆ. ಸೊ ಇದರಲ್ಲೂ ಕೂಡ ನಾನು ವೈಟ್ ಶರ್ಟ್ ಹಾಕಿದ್ದೆ ಸರ್, ತೋರಿಸಿದೆ ಎಷ್ಟು ಗಲೀಜಿತ್ತು ಅಂತ. ಸೊ ನೋಡಿ, ಕಾಲರ್ಸ್ ಇರಲಿ ಇಲ್ಲ ನಿಮಗೆ ಸ್ಲೀವ್ಸ್ ಇರಲಿ ಎಲ್ಲ ಕ್ಲೀನ್ ಆಗಿಬಿಟ್ಟಿದೆ ಸರ್. ಸೊ ನಮ್ಮ ರಿಮ್ಶಾ ವಾಷಿಂಗ್ ಮಿಷಿನಲ್ಲಿ ಬರೀ ಬಟ್ಟೆನೇ ಅಲ್ಲ ಸರ್, ನೀವು ಇದರಲ್ಲಿ ಶೂಸು, ಮ್ಯಾಟ್ಸು ಎಲ್ಲ, ನೀವು ಸ್ಕೂಲ್ ಬ್ಯಾಗ್ಸು, ಲಂಚ್ ಬ್ಯಾಗ್ಸು ಎಲ್ಲ ಕೂಡ ನೀವು ಇದರಲ್ಲಿ ಹಾಕಿ ವಾಶ್ ಮಾಡ್ಕೊಬೋದು ಸರ್. ನೋಡಿ, ಮ್ಯಾಟು ಯಾವ ಥರ ಗಲೀಜಿದೆ ಅಂತ ಹೇಳ್ಬಿಟ್ಟು. ಸೊ ಅದೇ ಥರ ನೀವು ಸ್ಕೂಲ್ಸು ಸ್ಯಾಟರ್ಡೇಗೆ ಸ್ಕೂಲ್ಸಿಗೆ ಹಾಕೊಂಡು ಹೋದರೆ ನಿಮಗೆ PTಯಲ್ಲಿ ಹಾಡಿ ಎಲ್ಲ ಶೂಸ್ ಎಲ್ಲ ಈ ಥರ ಗಲೀಜಾಗಿರುತ್ತೆ. ಸೊ ನೋಡ್ಬೋದು, ಇದು ಕೂಡ ನಿಮಗೆ 100% ಕ್ಲೀನ್ ಆಗಿಬಿಡುತ್ತೆ ಸರ್. ನಮ್ಮ ರಿಮ್ಶಾ ವಾಷಿಂಗ್ ಮಿಷಿನಲ್ಲಿ ನೀವು ರನ್ನಿಂಗ್ ಟೈಮಲ್ಲಿ ಕೈ ಹಾಕಿದ್ರೂ ಕೂಡ ನಿಮಗೆ ಶಾಕ್ ಏನು ಹೊಡೆಯೋದು ಏನಿರಲ್ಲ ಸರ್. ಸೊ ನೋಡ್ಬೋದು, ನಾನು ಹಾಕಿ 5 ನಿಮಿಷನೂ ಹಾಕಿಲ್ಲ, ಆಗಲೇ ಗಲೀಜು ಬಿಟ್ಕೊಂಡ್ ಬಂದಿದೆ ಸರ್. ಸೊ 6 kgsಲ್ಲಿ ನಾನು ಶೂಸು ಮತ್ತು ಮ್ಯಾಟ್ಸ್ನ ಹಾಕಿದೆ ಸರ್. ಇವಾಗ ಮಿಷಿನ್ ಆಫ್ ಆಗಿದೆ. ಸೊ ಯಾವ ಥರ ಕ್ಲೀನ್ ಆಗಿದೆ ಅಂತ ತೋರಿಸ್ಬಿಡ್ತೀನಿ ನೋಡಿ. ಸೊ ನಾನು ಹಾಕಿದಾಗ ಶೂಸ್ ನೋಡಿದ್ರಿ ನೀವು ಯಾವ ಥರ ಗಲೀಜಿತ್ತು ಅಂತ. ಬರೀ 5 ನಿಮಿಷಕ್ಕೆ ಎಲ್ಲ ಕ್ಲೀನ್ ಆಗಿಬಿಟ್ಟಿದೆ ಸರ್. ಸೊ ಮ್ಯಾಟು ಕೂಡ ನೋಡಿ ಯಾವ ಥರ ಗಲೀಜಿತ್ತು, ಅದು ಕೂಡ ನಿಮಗೆ ಕ್ಲೀನ್ ಆಗಿದೆ. ಸೊ ಅದೇ ಥರ ವೈಟ್ ಶೂಸು ಕೂಡ ತೋರಿಸಿದೆ ಸರ್ ಅವಾಗಲೇ ಎಷ್ಟು ಗಲೀಜಿತ್ತು ಅಂತ. ಸೊ ನೋಡ್ಬೋದು, ನಿಮಗೆ 100% ಆಗಿ 5 ನಿಮಿಷದಲ್ಲಿ ನಮ್ಮ ರಿಮ್ಶಾ ವಾಷಿಂಗ್ ಮಿಷಿನಲ್ಲಿ ಕ್ಲೀನ್ ಆಗಿಬಿಟ್ಟಿದೆ. ಸೊ ಅದೇ ಥರ ನೀವು ಇದರಲ್ಲಿ ಇರೋದು ಗಲೀಜು ನೀರನ್ನ ಡ್ರೈನ್ ಮಾಡಬೇಕು ಅಂದರೆ ಅದಕ್ಕೇನು ಬೇರೆ ಸ್ವಿಚ್ಚು ಏನೂ ಇರಲ್ಲ ಸರ್. ಡೈರೆಕ್ಟಾಗಿ ನೋಡ್ಬೋದು, ಇಲ್ಲಿ ನಿಮಗೆ ಔಟ್ಲೆಟ್ ಪೈಪ್ ಇದೆ. ಸೊ ಇದನ್ನ ಜಸ್ಟ್ ನೀವು ಈ ಥರ ಕೆಳಗಡೆ ಬಿಟ್ಟ ತಕ್ಷಣ ನಿಮಗೆ ಎಲ್ಲ ಗಲೀಜು ನೀರು ಆಚೆ ಬಂದ್ಬಿಡುತ್ತೆ ಸರ್. ಸೊ ಇದು ಪ್ರೈಸಸ್ ಬಂದ್ಬಿಟ್ಟು ನಿಮಗೆ ಸ್ಟಾರ್ಟಿಂಗು 6 kgs model ಬರುತ್ತೆ ಫೈಬರ್ ಬಾಡಿಯಲ್ಲಿ. ಸೊ ಇದರಲ್ಲಿ ನೀವು 2ರಿಂದ 3 ಜೊತೆ ಬಟ್ಟೆನ ಹಾಕೊಬೋದು ಸರ್. ಸೊ ಇದು MRP ಬಂದ್ಬಿಟ್ಟು ನಿಮಗೆ 7400 ರೂಪಾಯಿ ಆಗುತ್ತೆ. ಅದೇ ನಿಮಗೆ ಡಿಸ್ಕೌಂಟ್ ಹೋಗಿ ಕೇವಲ ಇದು 3700 ರೂಪಾಯಿಗೆ ಸಿಗುತ್ತೆ ಸರ್. ಸೊ ಅದೇ ಥರ ನಿಮಗೆ 7.5 kg ಬರುತ್ತೆ. ಇದು ಕೂಡ ನಿಮಗೆ ಮಾರ್ಕೆಟ್ ಬೆಲೆ ಬಂದ್ಬಿಟ್ಟು 7598 ರೂಪಾಯಿ ಇದೆ. ಆದರೆ ನಿಮಗೆ ಫ್ಲಾಟ್ ಡಿಸ್ಕೌಂಟ್ ಹೋಗಿ ಕೇವಲ 3799 ರೂಪಾಯಿಗೆ ಸಿಗುತ್ತೆ. ಸೊ ಅದೇ ಥರ ನೋಡ್ಬೋದು, ನಿಮಗೆ ಇಲ್ಲಿ 8 kgಯಲ್ಲಿದೆ. ಸೊ ಇದರಲ್ಲಿ ನೀವು ಒಂದು ಫ್ಯಾಮಿಲಿ ಇದೆ ಚಿಕ್ಕದು ಅಂದರೆ ಯೂಸ್ ಮಾಡ್ಕೊಬೋದು. ಸೊ ಇದು ಕೂಡ ಮಾರ್ಕೆಟ್ ಬೆಲೆ ಬಂದ್ಬಿಟ್ಟು ನಿಮಗೆ 9000 ಇದೆ ಸರ್. ಆದರೆ ನಮ್ಮ ರಿಮ್ಶಾ ಕಂಪ್ನಿಯಲ್ಲಿ ನಿಮಗೆ ಡಿಸ್ಕೌಂಟ್ ಹೋಗಿ ಕೇವಲ 4599 ರೂಪಾಯಿಗೆ ಸಿಗುತ್ತೆ. ಸೊ ಅದೇ ಥರ ನಿಮಗೆ ಇಲ್ಲಿ 9 kgದಿದೆ. ಇದು ಕೂಡ ನಿಮಗೆ MRP ಬಂದ್ಬಿಟ್ಟು 9,500 ಇರುತ್ತೆ. ಇದು ಕೂಡ ನಿಮಗೆ ಫ್ಲಾಟ್ ಡಿಸ್ಕೌಂಟ್ ಹೋಗಿ ಕೇವಲ 4800 ರೂಪಾಯಿಗೆ ಸಿಗುತ್ತೆ ವಿತ್ ಬಜಾರ್ ಸೌಂಡು. ಸೊ ಅದೇ ಥರ ನಿಮಗೆ ಇಲ್ಲಿ ನೋಡ್ಬೋದು, 10.5 kgದಿದೆ. ಇದು ಕೂಡ ನಿಮಗೆ ಬಜಾರ್ ಸೌಂಡಲ್ಲಿ ಇರುತ್ತೆ. ದೊಡ್ಡದು ಫ್ಯಾಮಿಲಿ ಇದೆ ಅಂದ್ರೆ ಯೂಸ್ ಮಾಡ್ಬೋದು. ಸೊ ಇದು ಕೂಡ MRP ಬಂದ್ಬಿಟ್ಟು ನಿಮಗೆ 9998 ರೂಪಾಯಿ ಇದೆ. ಆದರೆ ಫ್ಲಾಟ್ ಡಿಸ್ಕೌಂಟ್ ಹೋಗಿ ನಿಮಗೆ ಕೇವಲ 5000ಕ್ಕೆ ಇದು ಸಿಗುತ್ತೆ ಸರ್. ಸೊ ಅದೇ ಥರ ನಿಮಗೆ ಸ್ಕ್ವೇರ್ ಟೈಪಲ್ಲಿ ಬೇಕು ಅಂದರೆ ಇದು 11 kgs ಬರುತ್ತೆ ವಿತ್ ಬಜಾರ್ ಸೌಂಡು. ಇದರಲ್ಲಿ ನೀವು 5 to 6 pairs ಹಾಕೊಬೋದು. ಸೊ ಇದು ಕೂಡ ಮಾರ್ಕೆಟ್ ಬೆಲೆ ಬಂದ್ಬಿಟ್ಟು ನಿಮಗೆ 12,000 ಇದೆ ಸರ್. ಆದರೆ ಫ್ಲಾಟ್ 50% ಡಿಸ್ಕೌಂಟ್ ಮಾಡಿ ನಿಮಗೆ ರಿಮ್ಶಾ ಕಂಪ್ನಿಯಲ್ಲಿ ಬರೀ ನಿಮಗೆ ಕೇವಲ 6000ಕ್ಕೆ ಸಿಗುತ್ತೆ ಸರ್. ಸೊ ಅದೇ ಥರ ನಾನು ನಿಮಗೆ ಸ್ಟೀಲ್ ಹೇಳಿದೆ.
ಸ್ಟೀಲಲ್ಲೂ ಕೂಡ ನಿಮಗೆ ಸ್ಟೇನ್ಲೆಸ್ ಸ್ಟೀಲ್ ಇರುತ್ತೆ ಸರ್. ಇದರಲ್ಲಿ ನಿಮಗೆ ತುಕ್ಕಿಡಿಯೋದು, ಶಾಕ್ ಹಿಡಿಯೋದು ಏನೂ ಇರಲ್ಲ. ರಫ್ ಆ್ಯಂಡ್ ಟಫ್ ಆಗಿ ಯೂಸ್ ಮಾಡ್ಬೋದು ನೀವು. ಸೊ ಇದು ಕೂಡ ಮಾರ್ಕೆಟ್ ಬೆಲೆ ಬಂದ್ಬಿಟ್ಟು ನಿಮಗೆ 20,998 ರೂಪಾಯಿ ಇದೆ. ಆದರೆ ಫ್ಲಾಟ್ ಡಿಸ್ಕೌಂಟ್ ಹೋಗಿ ನಿಮಗೆ ಕೇವಲ 10,500ಕ್ಕೆ ನಿಮಗೆ 8 ಕೆಜಿ ಸಿಗುತ್ತೆ. ಸೊ ಅದೇ ಥರ ನಿಮಗೆ 10 ಕೆಜಿ ಮಾಡೆಲ್ ಇದೆ. ಇದರಲ್ಲೂ ಕೂಡ MRP ಬಂದ್ಬಿಟ್ಟು ನಿಮಗೆ 22,998 ರೂಪಾಯಿ ಇದೆ. ಫ್ಲಾಟ್ ಡಿಸ್ಕೌಂಟ್ ಹೋಗಿ ನಿಮಗೆ ಆಫರ್ ಪ್ರೈಸಲ್ಲಿ ಕೇವಲ 11,500ಕ್ಕೆ ನಿಮಗೆ ಸಿಗುತ್ತೆ ಸರ್. ಸೊ ನಮ್ಮ ರಿಮ್ಶಾ ಕಂಪ್ನಿಯಲ್ಲಿ ನಿಮಗೆ ಯಾವುದಾದ್ರೂ ಪ್ರಾಡಕ್ಟ್ ತಗೊಳ್ಳಿ, ನಿಮಗೆ ಎಲ್ಲ ಪ್ರಾಡಕ್ಟ್ ಮೇಲೆ 10 ವರ್ಷ ವಾರಂಟಿ ಕೂಡ ಸಿಗುತ್ತೆ ಸರ್. ಸೊ ದೊಡ್ಡವ್ರು ಹೇಳಿದ್ದಾರೆ, 100 ಹೇಳಕ್ಕಿಂತ ಹೆಚ್ಚು ಒಂದು ಬರ್ದು ತೋರಿಸಿ ಅಂತ. ಸೊ ನೋಡ್ಬೋದು ಸರ್, ನಮ್ಮ ರಿಮ್ಶಾ ಕಂಪ್ನಿ ವಾಷಿಂಗ್ ಮಿಷಿನ್ದು ವ್ಯಾರಂಟಿ ಕಾರ್ಡಲ್ಲಿ ನಿಮಗೆ 10 ವರ್ಷ ವಾರಂಟಿ ಸೀಲು ಕೂಡ ಇರುತ್ತೆ. ಮತ್ತೆ ನಿಮಗೆ made in India product, made in Karnataka product ಇರೋದಕ್ಕೋಸ್ಕರ ನಿಮಗೆ ಕನ್ನಡ ಮತ್ತು ಇಂಗ್ಲೀಷಲ್ಲೂ ಕೂಡ ನಿಮಗೆ ವ್ಯಾರಂಟಿ ಕಾರ್ಡು ಸಿಗುತ್ತೆ ಸರ್. ನಿಮಗೆ ಆಲ್ ಓವರ್ ಕರ್ನಾಟಕ ಇರಲಿ, ಆಲ್ ಓವರ್ ಸ್ಟೇಟ್ ಇರಲಿ, ಎಲ್ಲಿ ಬೇಕಾದ್ರೂ ನಿಮಗೆ ರಿಮ್ಶಾ ವಾಷಿಂಗ್ ಮಿಷಿನ ಡೆಲಿವರಿ ಸಿಗುತ್ತೆ ಸರ್.
ಮೇಡಮ್, ಈಗ ಕ್ಯಾಶ್ ಆನ್ ಡೆಲಿವರಿ ಏನಾದ್ರು ಕೊಡ್ತೀರಾ?
ಹೌದು ಸರ್, ಕ್ಯಾಶ್ ಆನ್ ಡೆಲಿವರಿ ಕೂಡ ನಿಮಗೆ ಅವೈಲೇಬಲ್ ಇದೆ. ತುಮಕೂರು ಇಲ್ಲ ಅಂದರೆ ಬೆಂಗಳೂರಲ್ಲಿ ನೀವು ಸ್ಟೋರಿಗೆ ಹೋಗಿ ವಿಸಿಟ್ ಮಾಡೋಕ್ಕಾಗಲ್ಲ ಅಂದರೆ ನೀವು ಅಡ್ವಾನ್ಸ್ ಪೇಮೆಂಟ್ನ ಮಾಡಿದ್ರೆ ಸೇಮ್ ದಿವಸ ನಿಮಗೆ ಮಿಷಿನ್ನ ಡಿಸ್ಪ್ಯಾಚ್ ಆಗುತ್ತೆ. ನಿಮ್ಮ ಮನೆಗೆ ಬಂದಮೇಲೆ ರಿಮೈನಿಂಗ್ ಅಮೌಂಟ್ನ ನೀವು ಕೊಡ್ಬೋದು ಸರ್. ಸೊ ನಮ್ಮ ರಿಮ್ಶಾ ಕಂಪ್ನಿಯಲ್ಲಿ ಬರೀ ರೀಟೇಲೇ ಅಲ್ಲ ಸರ್, ಆಸ್ ಎ ಡೀಲರ್ಶಿಪ್ ನೀವು ತೊಗೊಂಡು ಸೇಲ್ ಮಾಡ್ತೀರಾ ಅಂತ ಹೇಳಿದ್ರೆ ಅದು ಕೂಡ ನಿಮಗೆ ಆಫರ್ ಇದೆ ಸರ್. ಸೊ ಸ್ಕ್ರೀನ್ ಮೇಲೆ ಬರ್ತಿರೋ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ, ಏನಿರೋ ಡೀಟೇಲ್ಸ್ನ ನಾವು ನಿಮಗೆ ತಿಳಿಸ್ಕೊಡ್ತೀವಿ. ನೀವು ತುಮಕೂರಿಗೆ ಹೆಡ್ ಆಫೀಸ್ಗೆ ಬಂದು ವಿಸಿಟ್ ಮಾಡಿ ಲೈವ್ ಡೆಮೋ ನೋಡಿ ಪರ್ಚೇಸ್ ಮಾಡ್ತೀರಾ ಅಂದರೆ ನಮ್ಮ ತುಮಕೂರು ಆಫೀಸ್ ಅಡ್ರೆಸ್ ಬಂದ್ಬಿಟ್ಟು SP office, industrial area, second ಕ್ರಾಸಲ್ಲೇ ನಮ್ಮದು ಸ್ಟೋರ್ ಇದೆ ಸರ್. ಸೊ ನೀವು ಡೈರೆಕ್ಟಾಗಿ ಸ್ಟೋರ್ನ ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಬೋದು.